ಎಲ್ಲ ನನ್ನ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ನಮಸ್ಕಾರಗಳು. ಇವತ್ತು 4ನೇ ತಾರೀಕು ಮತ್ತು ಪೋಷಣ್ ಅಭಿಯಾನದ ಬಗ್ಗೆ ಮತ್ತು ಏನು ಮಾಡೋದಿದೆ, ಇವತ್ತಿನ ಪ್ರೋಗ್ರಾಮ್ ಏನಿದೆ ಅಂತ ಹೇಳ್ಬಿಟ್ಟು ನೋಡೋಣ. ಆ್ಯಸ್ ಯೂಶ್ವಲ್ ನಿಮಗೆ ತೋರಿಸುತ್ತೆ, ನೆನ್ನೆ ಡೌನ್ಲೋಡ್ ಮಾಡ್ದಂಗೆ ಅದೇ ಥರ ಪೋಷಣ್ ಅಭಿಯಾನ ಡೈರೆಕ್ಟಾಗಿ ಹೋಗಬೇಕು. ಅಲ್ಲಿ ಮೂರು ಅಡ್ಗೆರೆ ತೋರಿಸುತ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಡಾಟಾ ಎಂಟ್ರಿ ಅಂತ ತೋರಿಸಿದ್ದೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಿ ಯೂಸರ್ ನೇಮ್ ಪಾಸ್ವರ್ಡ್ ಅಂತ ಇರುತ್ತೆ. ಅದು ಆಲ್ರೆಡಿ ಸೇವ್ ಮಾಡ್ಕೊಂಡಿರ್ತೀವಿ, ನಿಮ್ಗೆ ಗೊತ್ತಿರೋ ಹಾಗೇ. ಆಮೇಲೆ ಲಾಗಿನ್ ಆಗ್ತೀವಿ. ಲಾಗಿನ್ ಆದಾಗ ಆ್ಯಕ್ಟಿವಿಟಿ ಪಾರ್ಟಿಸಿಪೇಷನ್ ಫಾರ್ಮ್ ಅಂತ ಇದೆ, ಎಲ್ಲ ಅದೇ ಥರನೇ ಇದೆ. ಈ ಸತಿ ಇವತ್ತಿನ ವಿಷಯ ಬಂದಿದ್ದು ರಕ್ತಹೀನತೆ ಬಗ್ಗೆ. ಅದರಲ್ಲಿ ಈ ವಿಷಯಗಳು ಇಷ್ಟು ಇದೆ. ರಕ್ತಹೀನತೆ ಬಗ್ಗೆ ಇಷ್ಟು ವಿಷಯಗಳಿದೆ. ಒಂದು anaemia, growth monitoring, complementary feeding, Poshan Bhi Padhai Bhi, technology for better governance, environment protection, area influencing nutrition, mass sensitization ಅಂತ ಇದೆ. ಮಾಸ್ ಸೆನ್ಸಿಟೈಸೇಷನ್ ಅಂತಂದರೆ ಒಂದು ಗುಂಪಿನಲ್ಲಿ ಎಲ್ಲನೂ ಕೂತ್ಕೊಂಡು ಅದರ ಬಗ್ಗೆ ಒಂದು ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡೋದು, ಅದ್ರ ಬಗ್ಗೆ ಅರಿವುಗಳನ್ನು ಮೂಡಿಸೋದು ಅಂತ ಹೇಳಿ. ನೆಕ್ಸ್ಟ್ ಇದೇ ಥರನೇ ನಾವು ಸೆಲೆಕ್ಟ್ ಆ್ಯಕ್ಟಿವಿಟಿ ಅಂತ ಕೊಡ್ತೀವಿ. ಇದರಲ್ಲಿ anaemia camp for children, anaemia camp for adolescent girls, anaemia camp for women reproductive age, urban slums based anaemia camp run outreach, panchayat based sanitization sensation activity anemia, webinar role, AYUSH to address anemia, tribal focused camp sensation, Eklavya model residential schools, AYUSH focus sensation by anemia, ಈ ಥರ ನೂರಾರುಗಳಿದ್ದಾವೆ. ಅದರಲ್ಲಿ ಯಾವ್ದಾರ ಒಂದು ಸೆಲೆಕ್ಟ್ ಮಾಡಿಬಿಟ್ಟು ನಾವು ಒಬ್ಬೊಬ್ಬರು ಒಂದೊಂದು ಅಂಗನವಾಡಿಯಲ್ಲಿ ಒಂದೊಂದು ವಿಷಯಗಳನ್ನು ತಗೊಂಡು ಅದರ ಬಗ್ಗೆ ನಾವು ಮಾಹಿತಿಯನ್ನು ಕೊಡಬೇಕು, ಅವೇರ್ನೆಸ್ನ ಮೂಡಿಸ್ಬೇಕು. ನಾನಿಲ್ಲಿ ಅರ್ಬನ್ ಸ್ಲಮ್ಸ್ ಅಂತ ಹೇಳ್ಬಿಟ್ಟು ಸ್ಲಮ್ಸಲ್ಲಿರ್ತಕ್ಕಂಥ ಅವರನ್ನ ಮಾಹಿತಿನ ಕೊಡೋಕ್ಕೆ ಅಂತ ಹೇಳ್ಬಿಟ್ಟು ಒಂದು ಕಮ್ಯುನಿಟಿ ಅಷ್ಟು ಜನನ ಕರೆದ್ಬಿಟ್ಟು ನಾವು ಅದನ್ನು ಮಾಹಿತಿ ಕೊಡ್ತೀವಿ. ಮತ್ತು date as usual from date to date. ನಾನಲ್ಲಿ ಬ್ಲಾಕ್ ಅಂತ ಸೆಲೆಕ್ಟ್ ಮಾಡಿದ್ದೀನಿ, ನೋಡೋಣ ಏನು ತೋರಿಸುತ್ತೆ ಅಂತ ಹೇಳಿ. ಮತ್ತು ಅಲ್ಲಿ ಕೇಳ್ತದೆ ಮೇಲು ಫೀಮೇಲು, ಅಡಲ್ಟ್ ಎಷ್ಟು ಜನ ಇದ್ದಾರೆ, ಮಕ್ಕಳು ಎಷ್ಟು ಜನ ಇದ್ದಾರೆ, ಅದರಲ್ಲಿ ಮೇಲ್ ಎಷ್ಟು ಫೀಮೇಲ್ ಎಷ್ಟು, ಈ ಥರ ನಾನು ನಂಬರು ಕೊಡ್ತಾ ಹೋಗ್ತೀನಿ. ಇದರಲ್ಲಿ ಮತ್ತೊಂದು ವಿಶೇಷ ಏನಪ್ಪ ಅಂದರೆ, ಇವತ್ತು ನೋಡೋಣ ಅಂತ ಒಂದು ಕ್ರಾಸ್ ಚೆಕ್ಗೋಸ್ಕರ ಕನ್ನಡದಲ್ಲಿ ನಾನು ಟೈಪ್ ಮಾಡಿದೆ. ನೋಡೋಣ ಏನು ಇದು ತಗೊಳ್ಳುತ್ತೋ ಇಲ್ವೋ ನೋಡೋಣ. ಯಾವಾಗಲೂ ಇಂಗ್ಲೀಷಲ್ಲೇ ಯಾಕೆ, ಎಷ್ಟೋ ಜನ ಟೀಚರ್ಸ್ಗಳಿಗೆ ಇಂಗ್ಲೀಷ್ ಬರೋದಿಲ್ಲ, ಹಾಗಾಗಿ ಕನ್ನಡ ಟೈಪ್ ಮಾಡಿದ್ರೆ ಅದನ್ನು ನೋಡೋಣ, ನಿಮಗೆ ತೋರಿಸೇ ಬಿಡೋಣ ಅಂತ ಹೇಳ್ಬಿಟ್ಟು ಕನ್ನಡದಲ್ಲಿ ನಾನು ಟೈಪ್ ಮಾಡಿದೆ. ನೋಡೋಣ ಅದೇನು ರಿಸಲ್ಟ್ ಬಂತು ಅಂತ ಹೇಳ್ತೀನಿ. ಬಟ್ ಅದು ನೋಡೋಣ ಲಾಸ್ಟಿಗೆ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನಷ್ಟು ಜನಕ್ಕೆ ನನ್ನ ಮಾಹಿತಿಯನ್ನು ಜಾಸ್ತಿ ಜಾಸ್ತಿ ಜನಕ್ಕೆ ತಲುಪಲಿ ಅಂತ ಹೇಳ್ಬಿಟ್ಟು. ಓಕೆ, ಈಗ ನಾನಿಲ್ಲಿ ಟೈಪ್ ಮಾಡ್ತೀನಿ ರಕ್ತಹೀನತೆ ಬಗ್ಗೆ ಮಾತಾಡುವುದು. ಆಮೇಲೆ ಅದ್ರ ಬಗ್ಗೆ ಮಾಹಿತಿಯನ್ನು ಮೂಡಿಸೋದು. ಮತ್ತು ನೆಕ್ಸ್ಟು ಅನೇಮಿಯಾ ಅಂತ ಹೇಳ್ಬಿಟ್ಟು ಇಂಗ್ಲೀಷಲ್ಲೂ ನಾನು ಟೈಪ್ ಮಾಡ್ತೀನಿ. ಅದೇನು ಮಾಡಿದ್ರು ಅದು ತೊಗೊಳ್ಲಿಲ್ಲ. ನಾನು ಮತ್ತೆ ಕ್ರಾಸ್ ಚೆಕ್ ಮಾಡಿದೆ ಎಲ್ಲ ಕಡೆಗೂ, ಎಲ್ಲಿ ನಾನು ಬ್ಲಾಕ್ ಅಂತ ಕೊಟ್ಟಿಲ್ವಾ, ಮತ್ತು ಎಲ್ಲರೂ ಗ್ಯಾಪ್ ಬಿಟ್ಟಿದ್ದೀನಾ ಅಂತ ಹೇಳ್ಬಿಟ್ಟು ಎಲ್ಲ ಕಡೆಗೂ ಕೊಟ್ಟೆ. ಅದು ಇನ್ವ್ಯಾಲಿಡ್ ಡಾಟಾ ಎಂಟ್ರಿ ಅಂತ ತೋರಿಸ್ತು. ಅದು ಆ್ಯಕ್ಚುಲಿ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಏನು ಕೊಡಬೇಕು ಅದನ್ನೇ ಕೊಡಬೇಕಾಗಿರೋದು, ಅದನ್ನು ನಾನು ಕೊಟ್ಟಿಲ್ಲ ಅಂತೇಳಿ. ರಕ್ತಹೀನತೆ ಬಗ್ಗೆ ಮಾಹಿತಿ ಮತ್ತು ಇದ್ರ ಬಗ್ಗೆ ಇನ್ನೂ ಹೆಚ್ಚು ಅಂದರೆ ಒಂದೊಂದು ಒಂದೊಂದು ಕೇಂದ್ರಗಳಲ್ಲಿ ಒಂದೊಂದು ವಿಷಯ ತೊಗೊಂಡ್ಬಿಟ್ಟು ಮಾಡಿ ಫೋಟೋಗಳನ್ನು ಅಪ್ಲೋಡ್ ಮಾಡಿ, ನಮ್ಮ ಕೇಂದ್ರಗಳ ಫೋಟೋ, ನಮ್ಮ ತಾಲೂಕು ಲೆವೆಲ್ ಫೋಟೋ, ನಮ್ಮ ಡಿಸ್ಟ್ರಿಕ್ಟ್ ಲೆವೆಲ್ ಫೋಟೋಗಳನ್ನು ಇದನ್ನು ಆ್ಯಡ್ ಮಾಡುತ್ತೆ. ರಕ್ತಹೀನತೆ ಬಗ್ಗೆ ಮಾಹಿತಿ ವಿವರಿಸಲಾಯಿತು ಅಂತ ಹೇಳಿ ಬರ್ತಿದ್ದೀನಿ, ವಿವರಿಸಲಾಗಿದೆ ಅಂತ ಬರ್ತೀನಿ. ನೆಕ್ಸ್ಟು ಅನಿಮಿಯಾ ಬಗ್ಗೆ ಅಂತಲೂ ಬರ್ತಿದ್ದೀನಿ ನಾನು. ಅದನ್ನು ತಗೊಂಡಿಲ್ಲ, ಅದು ತೋರಿಸ್ತೀನಿ ನಾನು ನಿಮಗೆ. ಸ್ವಲ್ಪ ಲಾಂಗಾಗಿ ತೊಗೊಳ್ತಾ ಇದೆ ಇದು. ನಿಮ್ಮ ರಕ್ತಹೀನತೆ ಬಗ್ಗೆ ಏನೇನು ಗೊತ್ತಿದೆಯೋ ಅದಿಷ್ಟು ಡಿಸ್ಕ್ರಿಪ್ಷನಲ್ಲಿ ಬರಿಬೋದು. ಒಂದು 100 ವರ್ಡ್ಸ್ಗಳನ್ನು ಬರಿಬೋದು. ಇದರಲ್ಲಿ ಅಷ್ಟು ಏನು ಗೊತ್ತಿದೆಯೋ ಅದಿಷ್ಟರ ಬಗ್ಗೆಯೂ ನೀವು ಬರಿಬೋದು. ಇಲ್ಲಿ ಅಷ್ಟು ಮಾಹಿತಿಯನ್ನು ಬರಿಬೋದು ಈ ಬಾಕ್ಸ್ ಒಳಗೆ. ನಾನೊಂದು 2 ಲೈನ್ ಅಷ್ಟೇ ಬರ್ತಿರೋದು. ಅನಿಮಿಯಾ ಅಂತ ಕೊಟ್ಟಿದ್ದೀನಿ. ಇಲ್ಲಿ ಏನು ಮಾಡ್ತೀನಿ, ಸಬ್ಮಿಟ್ ಅಂತ ಕೊಡ್ತೀನಿ. ಸಬ್ಮಿಟ್ ಅಂತ ಕೊಟ್ಟುವಾಗ ಅದು ಡೈರೆಕ್ಟಾಗಿ ತೋರಿಸ್ತೀನಿ ನಾನು ನಿಮಗೆ. ಅನಿಮಿಯಾ ಬಿಟ್ಟೆ, ಅದು ಬರಲಿಲ್ಲ ಅಂತ ತೋರಿಸ್ತು. ಮತ್ತು ತಿರುಗಿ ಅನಿಮಿಯಾ ಕ್ಯಾಂಪ್ ಫಾರ್ ಚಿಲ್ಡ್ರನ್ ಅಂತ ಬರ್ತಿದ್ದೀನಿ. ಅಷ್ಟೇ, ಅದೇ ಬರ್ತಿರಬೇಕು ಅಂದರೆ ಹೌದು, ಕ್ಯಾಂಪ್ ಫಾರ್ ಚಿಲ್ಡ್ರನ್ ಅಂತ ಬರ್ತಿದ್ದೀನಿ. ಅಲ್ಲಿ ನೆಕ್ಸ್ಟು ಸಬ್ಮಿಟ್ ಅಂತ ಕೊಡ್ತೀನಿ. ಸಬ್ಮಿಟ್ ಅಂತ ಕೊಡ್ತೀನಿ, ಇನ್ವ್ಯಾಲಿಡ್ ಡಾಟಾ entered ಅಂತ ಕೊಡುತ್ತೆ. ಇನ್ವಾಲಿಡ್ ಡಾಟಾ entered ಆಗಂತ ಇದನ್ನು ಯಾಕೆ ಅಂದರೆ ಇದು ನಾನು ಇಂಗ್ಲೀಷಲ್ಲೇ ಬರಿಬೇಕಾಗಿರೋದು, ಅದನ್ನು ಕನ್ನಡದಲ್ಲಿ ಬರೆದ್ಬಿಡ್ತೀನಿ. ಇಲ್ಲೆಲ್ಲ ಕಡೆಗೂ ಕ್ರಾಸ್ ಚೆಕ್ ಮಾಡ್ತಿದ್ದೀನಿ ಎಲ್ಲಿ ಏನು ತಪ್ಪಾಗಿದೆ ಅಂತ. ಇನ್ನು ಏನಾರ ಆಗಿರಲಿ ಅಂತ ಹೇಳ್ಬಿಟ್ಟು ನಾನು ಮತ್ತೆ ಲೆವೆಲಿಗೆ ಹೋಗ್ಬಿಟ್ಟು ಬ್ಲಾಕನ್ನು ಚೇಂಜ್ ಮಾಡಿ AWCಗೆ ಹಾಕಿದೆ. ಅವಾಗೂ ಕ್ರಾಸ್ ಚೆಕ್ ಮಾಡಿದೆ, ಅವಾಗೂ ನಂದು ಇನ್ವಾಲಿಡ್ ಡಾಟಾ entered ಅಂತಲೇ ಹೇಳ್ಬಿಟ್ಟು ತೋರಿಸ್ತು. ಮತ್ತೆ ಏನು ಮಾಡಿದೆ, ಮತ್ತೆ ಆ್ಯಕ್ಟಿವಿಟೀಸಲ್ಲಿ ನೋಡಿದೆ, ಅಲ್ಲೂ ಇದು ಮಾಡೋಕ್ಕಾಗಿಲ್ಲ. ಸೊ ಮತ್ತೆ ಹೋಗಿ ಲೆವೆಲಿಗೆ ಹೋಗ್ಬಿಟ್ಟು ನಾನು AWC ಅಂತ ಮಾಡಿ ನಮ್ಮ ಕೇಂದ್ರದ ಹೆಸರನ್ನು ಹಾಕಿಬಿಟ್ಟು ಅದನ್ನು ಫುಲ್ಲು ನಾನು ಟೈಪ್ ಮಾಡ್ಕೊಂಡು ಬಂದೆ. ಆಮೇಲೆ ಇಲ್ಲಿ ಏನು ಡಿಸ್ಕ್ರಿಪ್ಷನಲ್ಲಿ ಏನು ಕನ್ನಡದಲ್ಲಿ ಕೊಟ್ಟಿದ್ದೀನೋ ಅದಿಷ್ಟು ನಾನು ಕಂಪ್ಲೀಟಾಗಿ ಡಿಲೀಟ್ ಮಾಡಿಬಿಟ್ಟು ಒಂದಿಷ್ಟು ಕಂಪ್ಲೀಟಾಗಿ ಅನಿಮಿಯಾ ಕ್ಯಾಂಪ್ ಫಾರ್ ಚಿಲ್ಡ್ರನ್ ಅಂತ ಕೊಟ್ಟಿದ್ದೀನಿ, ರೈಟ್, ನೋಡೋಣ ಅಂತ ಹೇಳ್ಬಿಟ್ಟು ಮತ್ತು ಇದನ್ನು ಆ್ಯಕ್ಟಿವಿಟೀಸನ್ನು ಚೇಂಜ್ ಮಾಡಿದೆ, ಅದರಲ್ಲಿ ಏನೋ ತಪ್ಪಿದೆಯಾ ಅಂತೇಳಿ. ಆಮೇಲೆ ಡಿಸ್ಕ್ರಿಪ್ಷನಲ್ಲಿ ಏನು ಮಾಡಿದೆ ಮತ್ತೆ ನೋಡಿದೆ, ಒಂದು ಮತ್ತೆ ಇನ್ವಾಲಿಡ್ ಡಾಟಾ entered ಅಂತ ಬಂತು. ಸೊ ನಂಗೆ ಆಮೇಲೆ ಕ್ಲಿಯರ್ ಕಟ್ ಆಯಿತು, ಇದು ಡಿಸ್ಕ್ರಿಪ್ಷನಲ್ಲಿ ಕನ್ನಡದಲ್ಲಿ ಬರಿಬಾರ್ದು ಅಂತ ಹೇಳಿ. ಸೊ ಅದಕ್ಕೋಸ್ಕರ ನಾವು ಅಷ್ಟು ಡಿಲೀಟ್ ಮಾಡಿ ಮತ್ತು ತಿರುಗಿ ನಾನು ಹೊಸದಾಗಿ ಬರೆದುಬಿಟ್ಟು ಅದನ್ನು ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡಿಬಿಟ್ಟು ಅದನ್ನು ಸಬ್ಮಿಟ್ ಕೊಟ್ಟೆ. ಆವಾಗ ಸಕ್ಸಸ್ಫುಲಿ ಸಬ್ಮಿಟೆಡ್ ಅಂತ ಹೇಳ್ಬಿಟ್ಟು ಕೊಡ್ತು. ಸೊ ಫ್ರೆಂಡ್ಸ್, ಈಗ ನೋಡಿ, ನಾವು ನಮ್ಮ ಭಾಷೆಯಲ್ಲಿ ನಾವು ಬರೆಯೋಣ ಅಂತಂದರೆ ಅದಕ್ಕೂ ಇಲ್ಲಿ ನಿರ್ಬಂಧ ಇದೆ. ಸೊ ಇದು ಡಿಸ್ಕ್ರಿಪ್ಷನ್ ಕೆಲವೊಂದು ಸತಿ ಡಿಸ್ಕ್ರಿಪ್ಷನ್ ಬರೀತಾಯಿದ್ರು ಬರುತ್ತೆ ಅಂತ ಕಾಣಿಸುತ್ತೆ, ಅದನ್ನು ಸತಿ ಕ್ರಾಸ್ ಚೆಕ್ ಮಾಡ್ತೀನಿ ನಾನು. ಬರುತ್ತಾ ಡಿಸ್ಕ್ರಿಪ್ಷನ್ ಬರಿಲ್ಲ ಅಂತ ಹೇಳಿದ್ರು ಸಬ್ಮಿಟ್ ಅಂತ ಕೊಡ್ಬೋದಾ ಅಂತ ಹೇಳ್ಬಿಟ್ಟು ಅದನ್ನು ನಾನು ಒಂದು ಸತಿ ಕ್ರಾಸ್ ಚೆಕ್ ಮಾಡಿ ನೋಡ್ತೀನಿ. ನಾನು ನೋಡಿಬಿಟ್ಟು ನಿಮಗೆ ಮುಂದಿನ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಅನಿಮಿಯಾ ಕ್ಯಾಂಪ್ ಫಾರ್ ಚಿಲ್ಡ್ರನ್ ಅಂತ ಹೇಳ್ಬಿಟ್ಟು ಸೇಮ್ ಅದೇ ಥರನೇ ಬರುತ್ತೆ. ಸೊ ಈಗ ಏನು ಮಾಡಿದೆ, ಸಬ್ಮಿಟ್ ಕೊಟ್ಟೆ, ಸಕ್ಸಸ್ಫುಲಿ ಸಬ್ಮಿಟೆಡ್ ಅಂತ. ಎಷ್ಟೊತ್ತನಕ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.